ಎಲ್ಲರಿಗೂ ನಮಸ್ಕಾರ. ನಿಸರ್ಗ ಪಾಕಶಾಲೆಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸನ್ನು ಮಾಡೋದು ಹೇಗೆ ಅಂತ ನೋಡುವ. ಇದನ್ನು ನಾವು ದಿಢೀರಾಗಿ ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲೇ ಅವೈಲೇಬಲ್ ಇರುವಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಾವು ಮಾಡ್ತಾ ಇರುವಂಥದ್ದು. ನಾನಿಲ್ಲೊಂದು 3 ಕಪ್ಪಿಗಾಗುವಷ್ಟು ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ನಾವು ಪೋಹ ಅಂತ ಹೇಳ್ತೇವೆ. ಅದರದ್ದು ಚೂಡ ಹೇಗೆ ಮಾಡೋದು ಅಂತ ಇವತ್ತು ನೋಡುವ. ಹಾಗೆ ಅದಕ್ಕೆ ಸೇರಿಸ್ಕೊಳ್ಳಿಕ್ಕೆ ಒಂದು ಕಪ್ಪಿಗಾಗುವಷ್ಟು ನೆಲಕಡಲೆ ಬೀಜ ತಗೊಂಡಿದ್ದೇನೆ, ಅರ್ಧ ಕಪ್ಪಿಗಾಗುವಷ್ಟು ಪುಟಾಣಿ ಬೀಜವನ್ನು ತಗೊಂಡಿದ್ದೇನೆ. ಹಾಗೆ ಇಲ್ಲೊಂದು ಸ್ವಲ್ಪ ಒಂದೆರಡು ಸ್ಪೂನಿಗಾಗುವಷ್ಟು ಬಾದಾಮಿ, ಗೋಡಂಬಿ, ಹಾಗೆ ನಮ್ಮ ಕಟ್ ಮಾಡಿದಂತಹ ಕೊಬ್ಬರಿ, ಒಂದು ಸ್ವಲ್ಪ ಕರಿಬೇವಿನ ಎಲೆ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದೆರಡು ಕೆಂಪು ಮೆಣಸಿನ್ಕಾಯನ್ನು ತಗೊಂಡಿದ್ದೇನೆ. ಇಲ್ಲಿ ನಿಮಗೆ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು. ಹಾಗೆ ಮಸಾಲೆಗೆ ನಾನಿಲ್ಲೊಂದು 2 ಸ್ಪೂನಿಗಾಗುವಷ್ಟು ಧನಿಯಾ ಬೀಜವನ್ನು ತಗೊಂಡಿದ್ದೇನೆ. ಹಾಗೆ ಅರ್ಧ ಸ್ಪೂನಿಗಾಗುವಷ್ಟು ಜೀರಾ, ಅರ್ಧ ಸ್ಪೂನಿಗಾಗುವಷ್ಟು ಸೋಂಪು, 1 ಸ್ಪೂನಿಗಾಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. ಆ್ಯಕ್ಚುಲಿ ನಾವಿದನ್ನೆಲ್ಲ ಪುಡಿ ಮಾಡ್ಕೊಳ್ಬೇಕು. ಅದರೊಟ್ಟಿಗೆ ನಾನಿಲ್ಲಿ 1 ಸ್ಪೂನಿಗಾಗುವಷ್ಟು ಅಚ್ಚ ಖಾರದ ಪುಡಿ ತಗೊಂಡಿದ್ದೇನೆ. ಹಾಗೆ ಅಮ್ಚೂರ್ ಪೌಡರ್ ಒಂದು ಅರ್ಧ ಸ್ಪೂನಿಗಾಗುವಷ್ಟು, ಒಂದು ಕಾಲು ಸ್ಪೂನಿಗಾಗುವಷ್ಟು ಅರಿಶಿನ ತಗೊಂಡಿದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು. ನೀವು ಉಪ್ಪು ಮತ್ತು ಖಾರ ನಿಮಗೆ ಬೇಕಾದ ಟೇಸ್ಟಿಗೆ ಬೇಕಾದ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿಕೊಳ್ಬೋದು. ಫಸ್ಟಿಗೆ ನಾವು ಇದನ್ನು ಪುಡಿ ಮಾಡಿಕೊಳ್ಳುವ. ಹಾಗೆ ಉಳಿದದನ್ನೆಲ್ಲ ಒಂದೊಂದಾಗಿ ಸಪ್ರೇಟಾಗಿ ನಾವು ಡೀಪ್ ಫ್ರೈ ಮಾಡಿಕೊಳ್ಬೇಕು. ಎಣ್ಣೆಯಲ್ಲಿ ಡೀಪ್ ಫ್ರೈಯನ್ನು ಮಾಡಿಕೊಳ್ಳುವ. ಸಪ್ರೇಟಾಗಿ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಕೆಲವು ಬೇಗ ಫ್ರೈ ಆಗ್ತದೆ, ಇನ್ನೊಂದು ಸ್ವಲ್ಪ ಲೇಟಾಗಿ ಆಗುತ್ತೆ. ಹಾಗೆ ಒಂದೊಂದಾಗಿ ನಾವು ಡೀಪ್ ಫ್ರೈ ಮಾಡಿಕೊಳ್ತಾ ಬರುವ. ನೋಡಿ, ಮಸಾಲೆ ಪುಡಿ ಮಾಡ್ಕೊಂಡಾಗಿದೆ. ಹಾಗೆ ಎಣ್ಣೆನೂ ಕೂಡ ಈಗ ಕಾದಿದೆ. ನಾವೀಗ ಒಂದೊಂದಾಗಿ ಇದನ್ನೆಲ್ಲ ಡೀಪ್ ಫ್ರೈ ಮಾಡಿಕೊಳ್ಳುವ. ನಾನೀಗ ನೆಲಕಡಲೆ ಬೀಜವನ್ನು ಹಾಕಿದ್ದೇನೆ. ಇದನ್ನೀಗ ನಾವು ಫ್ರೈ ಮಾಡಿಕೊಳ್ಳುವ. ಇದನ್ನೆಲ್ಲ ಫ್ರೈ ಮಾಡ್ಕೊಂಡಾಯ್ತು. ಈಗ ಇನ್ನು ಪೋಹವನ್ನು ನಾವು ಫ್ರೈ ಮಾಡಿಕೊಳ್ಳುವ. ಎಲ್ಲನೂ ಒಮ್ಮೆಲೆ ಹಾಕೋ ಬದಲು ನಾನೊಂದು 3 ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ಸೊ ಒಂದೊಂದು ಕಪ್ಪಿನ ಅಳತೆಯಲ್ಲಿ ನಾನೀಗ ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಅವಲಕ್ಕಿಯನ್ನು ಕೂಡ ಫ್ರೈ ಮಾಡ್ಕೊಂಡಾಗಿದೆ. ಈಗ ನಾವು ಒಂದೊಂದಾಗಿ ಇದನ್ನು ಒಂದು ದೊಡ್ಡ ಬೌಲಿಗೆ ಹಾಕಿಕೊಳ್ಳುವ. ಪುಡಿ ಮಾಡಿಕೊಂಡಂತಹ ಮಸಾಲೆ ಪೌಡರನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡಿಕೊಳ್ಳುವ. ಈಗ ಏನಾದ್ರು ಉಪ್ಪು ಅಥವಾ ಖಾರ ಜಾಸ್ತಿ ಬೇಕಿದ್ದರೆ ನಾವಿದನ್ನು ಸೇರಿಸ್ಕೊಳ್ಬೋದು. ಇದನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಅವಲಕ್ಕಿ ಚೂಡ ಈಗ ರೆಡಿಯಾಗಿದೆ. ಇದನ್ನು ಏರ್ಟೈಟ್ ಡಬ್ಬದಲ್ಲಿ ಹಾಕಿಟ್ರೆ ವಾರಗಟ್ಟಲೆ ನಾವಿದನ್ನು ಇಟ್ಕೊಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.